ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನಾನು ಇಲ್ಲಿ ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ದೋಸೆಗೆ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿ ಕೂಡ ಟೇಸ್ಟಿಯಾಗಿರುವಂಥ ಗಾರ್ಲಿಕ್ ಚಟ್ನಿ ಹಾಗೆ ಕುಟ್ಟಿ ದೋಸೆ ಎರಡನ್ನೂ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಬಂದಿದೆ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ನಾರ್ಮಲ್ ದೋಸೆ ಹಿಟ್ಟಿರುತ್ತೆ ನೋಡಿ, ಅದರಿಂದನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಗಾರ್ಲಿಕ್ ಚಟ್ನಿ ಮಾಡಲಿಕ್ಕೆ ನಾನು 1 ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ಒಂದು 2 ಈರುಳ್ಳಿನ ಕಟ್ ಮಾಡಿ ಉದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಫ್ರೈ ಮಾಡ್ಕೋತೇನೆ. ನೋಡಿ, ಇದು ಚೆನ್ನಾಗಿ ನಮಗೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಒಂದು 4ರಿಂದ 5 ಬ್ಯಾಡಗಿ ಮೆಣಸು ತೊಗೊಂಡಿದ್ದೇನೆ. ಇದನ್ನು ಕಟ್ ಮಾಡ್ಕೋತೇನೆ. ನೋಡಿ, ಇಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಬ್ಯಾಡಗಿ ಮೆಣಸನ್ನ ಇದಕ್ಕೆ ಸೇರಿಸ್ಕೋತೇನೆ. ಇದು ಕೂಡ ಈಗ ಎಣ್ಣೆಯಲ್ಲಿ ನಮಗೆ ಫ್ರೈ ಆಗಬೇಕು. ಎಲ್ಲವನ್ನು ಒಂದೇ ರೀತಿಯಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 4ರಿಂದ 5 ನಿಮಿಷದವರೆಗೆ ನಮಗೆ ಫ್ರೈ ಆದರೆ ಸಾಕು. ನೋಡಿ, ಒಂದು 50% ಈಗ ಫ್ರೈ ಆಗಿದೆ. ಇದಕ್ಕೆ ಈಗ ನಾನು ಇಲ್ಲಿ ಏನು ಹಾಕ್ತೀನಿ ಅಂದರೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೇನೆ. ಇದರೊಟ್ಟಿಗೆನೆ ತುಂಬ ಟೇಸ್ಟಾಗಿರುತ್ತೆ ಇದು ಚಟ್ನಿ. ಸಿಂಪಲ್ ಆಗಿದೆ, ಆದರೂ ತುಂಬಾ ಟೇಸ್ಟಿಯಾಗಿರುವಂಥ ಚಟ್ನಿನೇ ಅಂತ ಹೇಳ್ಬೋದು. ನೋಡಿ, ಈಗ ಎಲ್ಲ ಫ್ರೈ ಆಗಿದೆ. ಅದಕ್ಕೆ ಒಂದು ಚಿಕ್ಕ ಗಾತ್ರದಷ್ಟು ಹುಣಸೆಹಣ್ಣು ಹುಳಿ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ತೇನೆ. 1 ನಿಮಿಷ ಫ್ರೈ ಆದರೆ ಸಾಕು. ಹುಣಸೆಹಣ್ಣು ಹುಳಿ ಹಾಕಿದ ಮೇಲೆ ತುಂಬ ಹೊತ್ತು ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಸಾಕು ನಮಗೆ. ನೋಡಿ, 1 ನಿಮಿಷ ಆಗಿದೆ. ಇದು ಗ್ಯಾಸ್ ಆಫ್ ಮಾಡಿ ಇದು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೇನೆ ನಾನು. ಇದು ಫುಲ್ ಈಗ ತಣ್ಣಗಾಗಬೇಕು ಮಿಕ್ಸಿ ಮಾಡ್ಕೊಳ್ಳಿಕ್ಕೆ. ನೋಡಿ, ಇದೆಲ್ಲ ತಣ್ಣಗಾಗಿದೆ ಮಿಶ್ರಣ. ಈಗ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ ಈಗೆಲ್ಲ ನಾನು. ನೋಡಿ, ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟ ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗಲೇ ರುಬ್ಬುವಾಗಲೇ ರುಚಿಗೆ ತಕ್ಕಷ್ಟ ಉಪ್ಪನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೋತೇನೆ, ಪೇಸ್ಟ್ ಥರ ಆಗಬೇಕು. ಚಟ್ನಿ ಯಾವ ಥರ ಮಾಡ್ತೀವಿ ಆ ಥರ. ನೋಡಿ, ಈ ಥರ. ಈಗ ನಿಮಗೆ ನೀರು ಬೇಕಂದರೆ ನೀರು ಹಾಕ್ಕೊಳ್ಳಿ. ನಾನು ಈರುಳ್ಳಿ ಜಾಸ್ತಿ ಹಾಕಿರೋದ್ರಿಂದ ನೀರೇನು ಹಾಕಿಲ್ಲ. ಒಂದು ಒಗ್ಗರಣೆ ಕೊಡೋಣ ಬನ್ನಿ. ನಾನು ಆವಾಗಲೇ ಏನು ಪಾತ್ರೆ ಇಟ್ಟಿದ್ನಲ್ಲ ಅದೇ ಪಾತ್ರೆ ಇಡ್ತೀನಿ. ಅದಕ್ಕೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಇದಕ್ಕೆ ಕರಿಬೇವು ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕಿದ್ಮೇಲೆ ಏನು ರುಬ್ಬಿಟ್ಟಿದ್ದೀನಿ ನೋಡಿ ನಾವು ಮಸಾಲೆನ, ಅದನ್ನೆಲ್ಲವನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಹಸಿ ವಾಸನೆ ಹೋಗಬೇಕು ರುಬ್ಬಿರೋ ಅಂಥದ್ದು ಅಂಥೇಳಿ ಅಷ್ಟೇ. ಇದನ್ನು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ಇದರದ್ದು ನಾವು ರುಬ್ಬಿರುವಂಥದ್ದು ಹಸಿ ವಾಸನೆ ಇರುತ್ತಲ್ಲ, ಅವಾಗ ಅದು ಚೆನ್ನಾಗಿ ಆಗುತ್ತೆ ಟೇಸ್ಟಾಗಿ. ನೋಡಿ, ಇಷ್ಟೇ ಪದಾರ್ಥ, ಇದಕ್ಕೆ ಏನು ಸಿಂಪಲ್, ಯಾವುದು ಬೇಕಾಗಿಲ್ಲ. ನಿಮಗೆ ನೀರು ಬೇಕು ಅಂದರೆ ನೀರು ಒಂದೆರಡು ಕಾಳು ಹಾಕ್ಕೊಂಡು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನೀವು ಫ್ರೈ ಕೂಡ ಮಾಡ್ಕೋಬೋದು. ನೋಡಿ ನೋಡಿ, ಚಟ್ನಿ ರೆಡಿಯಾಗಿದೆ, ಗಾರ್ಲಿಕ್ ಚಟ್ನಿ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ಲ. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ಲಿಕ್ಕೆ ನಾನು ನಿಮಗೆ ಕುಟ್ಟಿ ದೋಸೆ ಕೂಡ ರೆಡಿ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ. ಇದ್ರ ಮೇಲೆ ಎಣ್ಣೆ ಅದು ಏನೂ ಹಚ್ತಾ ಇಲ್ಲ, ಹಾಗೆ ನಾನು ದೋಸೆಗಳನ್ನು ಹಾಕ್ತೀನಿ. ನೋಡಿ, ಚಿಕ್ಕ ಚಿಕ್ಕದು, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಕುಟ್ಟಿ ದೋಸೆ ಅಂಥೇಳಿ ಇದಕ್ಕೆ ಹೇಳೋದು. ನೋಡಿ, ಈ ಥರ ನಾನೀಗ ಹಾಕ್ತೇನೆ ಎಲ್ಲವನ್ನು. ನೋಡಿ, ಈ ಥರ ಈಗ ಹಾಕಿದ್ದೇನೆ. ನನಗೆ ಯಾವ ಸೈಜಲ್ಲಿ ಬೇಕೋ ಆ ಥರ ಕುಟ್ಟಿ ದೋಸೆ ಅಂಥೇಳಿ ಇದಕ್ಕೆ ಹೇಳೋದು. ನಾರ್ಮಲ್ ಹಿಟ್ಟಲ್ಲೇ ನಾವು ಮಾಡ್ಕೋಬೋದು. ನೋಡಿ, ಈಗ ಇವು ಬೇಯ್ತಾ ಇದ್ದಾವೆ. ಈಗ ತಿರುಗಿಸಿ ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾವೆ ನೋಡಿ ದೋಸೆ, ಎಷ್ಟು ನೀಟಾಗಿ. ನೋಡಿ, ಇದೇ ಥರ ಈಗ ಎಲ್ಲ ದೋಸೆನ ತೆಗಿತೀನಿ. ನೋಡಿ, ಕುಟ್ಟಿ ದೋಸೆ ರೆಡಿಯಾಗಿದ್ದಾವೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬಂದಿದ್ದಾವೆ. ಇನ್ನೂ ಸ್ವಲ್ಪ ಹೊತ್ತು ಬೇಯಲಿ ಇದು ಚೆನ್ನಾಗಿ. ನೀವು ಬೇಕಂದರೆ ಎಣ್ಣೆ ಕೂಡ ಹಾಕ್ಕೋಬೋದು, ಬೇಡಂದರೆ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಏನನ್ನು ಯೂಸ್ ಮಾಡಿಲ್ಲ, ಡ್ರೈ ಆಗಿ ನಿಮಗೆ ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದ್ದಾವೆ. ನಾನು ಇವನ್ನ ತಕ್ಕೊಂಡ್ಬಿಡ್ತೇನೆ. ಈಗ ಕುಟ್ಟಿ ದೋಸೆ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ಕೂಡ ನಾನು ತೋರಿಸ್ತೇನೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ನೋಡಿ, ಕುಟ್ಟಿ ದೋಸೆ ಗಾರ್ಲಿಕ್ ಚಟ್ನಿ ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾತ್ರ ಚಟ್ನಿದು ಸೂಪರಾಗಿದೆ. ನಾನು ಕುಟ್ಟಿ ದೋಸೆನ ನಾರ್ಮಲ್ ಹಿಟ್ಟಲ್ಲೇ ಮಾಡಿ ತೋರಿಸಿದ್ದೀನಿ ನಿಮಗೆ. ನೋಡಿ, ಈ ಥರ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.